ನನ್ನ ವಾಯ್ಸ್ ಕೇಳಿಸಲ್ವಾ?
ತುಂಬಾ ಕೇಳಿಸುತ್ತೆ ಇವತ್ತೇ.
ನೀನ್ ರೋದ್ನೆ ಆದ್ರೆ ನಾವೆಲ್ಲ ಎಕ್ಸ್ ರೋದ್ನೆ.
ಈ ವಾರ Bigg Boss ಮನೆ ಸಂಪೂರ್ಣವಾಗಿ BB Palace ಆಗಿ ರೂಪಾಂತರಗೊಂಡಿದೆ. ಸುಂದರವಾಗಿ ಅಲಂಕರಿಸಿದ ಈ ಪ್ಯಾಲೇಸ್ಗೆ ಅತಿಥಿಗಳಾಗಿ ಹಿಂದಿನ ಸೀಸನ್ಗಳ ಐವರು ಸ್ಪರ್ಧಿಗಳಾದ Chaithra Kundapura, Rajath, Ugram Manju, Mokshitha ಪೈ ಮತ್ತು Trivikram ಭರ್ಜರಿ ಎಂಟ್ರಿ ನೀಡಿದ್ದಾರೆ. ಹಿಂದೆ ಕೂಡ ಇದೇ ರೀತಿಯ ಚಟುವಟಿಕೆ ನಡೆದಿದ್ದು, ಇದೀಗ ಅದನ್ನೇ ಮತ್ತೆ ಮನೆಯಲ್ಲಿ ಪುನರಾವರ್ತಿಸಲಾಗಿದೆ. ಪ್ಯಾಲೇಸ್ನಲ್ಲಿ ಇರುವ ಪ್ರಸ್ತುತ ಸ್ಪರ್ಧಿಗಳು ಸಿಬ್ಬಂದಿಗಳ ಪಾತ್ರದಲ್ಲಿ ಕಾಣಿಸಿಕೊಂಡು ಬಂದಿರುವ ಅತಿಥಿಗಳಿಗೆ ವಿವಿಧ ಸೇವೆಗಳನ್ನು ನೀಡಬೇಕಾಗಿದೆ. ಪ್ರೋಮೋ ಬಿಡುಗಡೆಯಾದ ಕೂಡಲೇ ನೆಟ್ಟಿಗರು ಈಗೋ ನಿಜವಾದ ಮಜಾ ಶುರುವಾಯಿತು ಎಂದು ಕಮೆಂಟ್ಗಳನ್ನ ಸುರಿಸಿದ್ದಾರೆ. ಹಿಂದಿನ ಸೀಸನ್ನ Ugram Manju ಮೊದಲಿಗೆ ಕರೆ ಮಾಡಿ ಬರ್ತಾ ಇದ್ದೀವಿ, ದೊಡ್ಡ ಪಾರ್ಟಿ ರೆಡಿ ಇದೆ ಎಂದು ತಿಳಿಸಿದ್ದಾರೆ. ಇದೇ ವೇಳೆ Chaithra Kundapura ಮತ್ತು Rajath ಅಚ್ಚುಕಟ್ಟಾಗಿ ಎಂಟ್ರಿ ನೀಡಿದ್ದಾರೆ. Rajath ಗಿಲ್ಲಿಗೆ ಕಾಲೆಳೆದಿದ್ದಾರೆ. ಗಿಲ್ಲಿ ಎದುರಿಗೆ ಕಾವ್ಯಾಳನ್ನ ಕಾವು ಎಂದು ಕರೆಯುತ್ತಾರೆ. ಗಿಲ್ಲಿ ಅದಕ್ಕೆ ಹೀಗೆ ಕಾವು ಅಂದ್ರೆ ನನಗೆ ನೋವಾಗುತ್ತೆ ಎಂದಿದ್ದಾರೆ. Rajath ಕೂಡಲೇ ನೋವಾಗೋಕೆ ತಾನೇ ನಾವು ಬಂದಿರೋದು ಎಂದು ಮತ್ತೆ ಗಿಲ್ಲಿಗೆ ತಿರುಗೇಟು ನೀಡಿದ್ದಾರೆ. ಗಿಲ್ಲಿಗೆ ತಿರುಗೇಟು ಕೊಡ್ತಿದ್ದಂತೆ ನೀನು ರೋದನೆ ಅಂದ್ರೆ ನಾವು ಎಕ್ಸ್ ರೋದನೆಗಳು ಎಂದು ಮತ್ತೆ ತಿರುಗೇಟು ನೀಡಿದ್ದಾರೆ. Ashwini Gowda ಸಿಬ್ಬಂದಿಯ ಪಾತ್ರದಲ್ಲಿ ಸೌಮ್ಯವಾಗಿ ಮಾತನಾಡುತ್ತಿದ್ದರು. ಹಿರಿಯ ಸ್ಪರ್ಧಿಗಳು ಸ್ವಲ್ಪ ಗಟ್ಟಿಯಾಗಿ ಮಾತನಾಡಲು ಹೇಳಿದಾಗ ನನ್ನ ಧ್ವನಿ ಹೊರಗೆ ಕೇಳಿಸ್ತಿಲ್ವಾ ಎಂದು ನಗುವ ಶೈಲಿಯಲ್ಲಿ ಪ್ರತಿಕ್ರಿಯೆ ನೀಡ್ತಾರೆ. ಇದಕ್ಕೆ ಎಲ್ಲರೂ ಜೋರಾಗಿ ನಕ್ಕಿ ಸುಮ್ಮನಾಗುತ್ತಾರೆ. ಮನೆಗೆ ಬಂದಿರುವ ಈ ಐವರು ಅತಿಥಿಗಳು ಹಾಲಿ ಸ್ಪರ್ಧಿಗಳಿಗೆ ಏನೇನೋ ಹೊಸ ಹೊಸ ತೊಂದರೆಗಳನ್ನು, ಟಾಸ್ಕ್ಗಳನ್ನು ಕೊಡುತ್ತಾರೆಯೋ ಎಂಬ ಕುತೂಹಲ ಈಗಾಗಲೇ ಶುರುವಾಗಿದೆ. ಅವರು ಕೇವಲ ಒಂದು ದಿನ ಇರ್ತಾರಾ ಅಥವಾ ಇಡೀ ವಾರ ಪ್ಯಾಲೇಸ್ನಲ್ಲೇ ಕಾಲ ಕಳೆಯಲಿದ್ದಾರಾ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಪ್ರೋಮೋ ನೋಡಿದ ಪ್ರೇಕ್ಷಕರು ಧನ್ರಾಜ್ ಮತ್ತು ಹನುಮಂತು ಕಾಣದಿದ್ದಕ್ಕೆ ಬೇಸರಗೊಂಡಿದ್ದಾರೆ. ಜೊತೆಗೆ Chaithra Kundapura ಅವರನ್ನು ಒಂದು ವಾರ ಪ್ಯಾಲೇಸ್ನಲ್ಲಿ ಬಿಡಿ, ಎಲ್ಲರನ್ನೂ ಚೆನ್ನಾಗಿ ಕಂಟ್ರೋಲ್ ಮಾಡ್ತಾರೆ ಎಂದು ಕೆಲವರು ಹಾಸ್ಯ ಮಾಡಿದ್ದಾರೆ. ಇನ್ನಷ್ಟು ಜನರು Ugram Manju ಈ ಬಾರಿ ಯಾರಿಗೆ ಯಾವ ಕ್ವಾಟ್ಲೆ ಕೊಡ್ತಾರೋ ನೋಡೋಣ ಎಂದು ಕಮೆಂಟ್ ಮಾಡಿದ್ದಾರೆ. ಒಟ್ನಲ್ಲಿ BB Palace ಈ ವಾರ ಈಗಾಗಲೇ ಪ್ರೇಕ್ಷಕರಲ್ಲಿ ದೊಡ್ಡ ಮಟ್ಟದ ಕುತೂಹಲ ಮತ್ತು ಮನೋರಂಜನೆ ಹುಟ್ಟಿಸಿದೆ. ಮತ್ತಷ್ಟು Bigg Boss ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.